ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel.
ಇದು Hiremath
ಎಲ್ಲರಿಗೂ
ಯಾರೆಲ್ಲ ವಿಡಿಯೋ
ಕಿರಿಯ ಮಕ್ಕಳ ಕ್ರೀಡಾಕೂಟ
ದೀಪಾವಳಿ ಹಬ್ಬದ
ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ಫಸ್ಟ್ ಟೈಮ್
ಹಾಗೂ ಕಾರ್ತಿಕ
ಶುಭಾಶಯಗಳು.
ವಿಡಿಯೋ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳ್ತಾ
ಸಂಭ್ರಮ.
ಸಾಮಾನ್ಯವಾಗಿ
ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಶಾರದಾ ಭಟ್ ಟೀಚರ್ ಹಾಗೂ ರಾಮಚಂದ್ರ ಭಟ್ ಸರ್ ಇವರ ಮನೆಯಲ್ಲಿ ಮಕ್ಕಳಿಗಾಗಿ ಕಾರ್ತಿಕ ಸಂಭ್ರಮ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳಿಗೆಲ್ಲ ಗೇಮ್ಸ್ಗಳು, ಹಾಗೆ ಸಂಜೆ ದೀಪ ಬೆಳಗೋದು, ಪಟಾಕಿಗಳನ್ನು ಸಿಡಿಸೋದು, ಹೀಗೆ ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು.
ಸಾಮಾನ್ಯವಾಗಿ ಆರೋಗ್ಯವಂತ ದೇಹದಲ್ಲಿ ಆರೋಗ್ಯವಂತ ಮನಸ್ಸಿರುತ್ತೆ ಅಂತ ಹೇಳ್ತಾರೆ. ಆ ದೃಷ್ಟಿಯಲ್ಲಿ ಕ್ರೀಡೆ ಕೂಡ ನಮ್ಮ ಶರೀರ ಮತ್ತು ಮನಸ್ಸನ್ನು ಸದೃಢವಾಗಿಡಲಿಕ್ಕೆ ಕಾರಣ ಆಗುತ್ತೆ.
ಮಕ್ಕಳೆಲ್ಲ ಗೇಮ್ ಹೇಗೆ ಆಡಿದ್ರು ಅನ್ನೋದನ್ನು ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಈ ಕಾರ್ಯಕ್ರಮ.
ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಈ ಮನೆಯ ರಾಮಚಂದ್ರ ಭಟ್ರವರು ಆಸೀನರಾಗಿದ್ದಾರೆ.
ನೀವು ಕೂಡ ಕೊನೆವರೆಗೂ ನೋಡಿ ಎಂಜಾಯ್ ಮಾಡಿ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಯಾವಾಗಲಾದ್ರೂ ಸ್ಪೋರ್ಟ್ಸ್ ಇಟ್ಕೊಂಡ್ರೆ ಎಲ್ಲಿಲ್ಲದ ಮಳೆ ಬಂದ್ಬಿಡುತ್ತೆ. ಹಾಗಾಗಿ ನಮ್ಮ ಕಾರ್ಯಕ್ರಮಕ್ಕೂ ಕೂಡ ಮಳೆ ಒಂದು ಆಗಮದ ನಿರೀಕ್ಷೆ.
ಹ್ಮ್ ಹೇಳೆ.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯ
ಕಲ್ ಭೋಗ್ಯಂ ಧನ ಸಂಪದಂ
ಧನ ಸಂಪದಂ
ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ
ನಮೋಸ್ತುತೆ.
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 ದೀಪಮೂಲೆ ಸ್ಥಿತೋ ಬ್ರಹ್ಮ ದೀಪಮಧ್ಯೆ ಜನಾರ್ದನ ದೀಪಾಗ್ರೇ ಶಂಕರಂ ಪ್ರೋಕ್ತಂ ದೀಪರಾಜ ನಮೋಸ್ತುತೆ.
ನಾವು ಕ್ರೀಡಾ ಪ್ರತಿಭೆಯನ್ನು ಪ್ರದರ್ಶಿಸಲು ಸ್ವ ಇಚ್ಛೆಯಿಂದ ಇಲ್ಲಿ ಸೇರಿದ್ದೇವೆ.
ಮಕ್ಕಳಾದ ನಾವು ಕ್ರೀಡಾ ಪ್ರತಿಭೆಯನ್ನು ಪ್ರದರ್ಶಿಸಲು ಸ್ವ ಇಚ್ಛೆಯಿಂದ ಇಲ್ಲಿ ಸೇರಿದ್ದೇವೆ.
ಎಲ್ಲರೂ ಒಂದಾಗಿ ಪ್ರೀತಿ, ಸ್ನೇಹ ಮತ್ತು ಕ್ರೀಡಾ ಮನೋಭಾವನೆಯಿಂದ ಆಡುತ್ತೇವೆ.
ಎಲ್ಲರೂ ಒಂದಾಗಿ ಪ್ರೀತಿ, ಸ್ನೇಹ ಮತ್ತು ಕ್ರೀಡಾ ಮನೋಭಾವನೆಯಿಂದ ಆಡು.
ಅರ್ಥ ಆಗುತ್ತೆ. ಆದರೂ ನನ್ನ ಮೇಲೆ ನಮ್ಮ ಮೇಲೆ ಅಭಿಮಾನ ಪ್ರೀತಿ ಇಟ್ಟು ನೀವೆಲ್ಲ ಬಂದಿದ್ದೀರಾ.
ಎಲ್ಲ ಗೇಮನ್ನು ಇವಾಗ ಆಟ ಆಡಿಸ್ತಾರಂತೆ, ಎಲ್ಲ ಬರೆದಿಟ್ಟಿದ್ದಾರೆ. ನೋಡೋಣ ಗೇಮ್ ಹೆಂಗಾಗಿರುತ್ತೆ ಅಂತೇಳಿ.
ಸರಿ, ಎದ್ದೇಳ. ಫಸ್ಟ್ ಗೇಮ್
ರೆಡಿ ಆಗ್ತಿದ್ದಾರೆ ನಮ್ಮ ಮಕ್ಕಳೆಲ್ಲ ಈಗ.
ಮೆಂಬರ್ಸ್ ಬಾಯ್ಸ್ ಆಗ್ಬಿಡ್ರಿ ಫಸ್ಟ್.
ಇವಾಗ ಫಸ್ಟು ಲಿಂಬು ಸ್ಪೂನ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಯಾವಾಗಲೂ ಬಾಯ್ಸ್ ಬಾಯ್ಸ್ ಫಸ್ಟ್ ಬರ್ಬೇಕಾ? ಹುಡುಗಿಯರ್ ಫಸ್ಟ್ ಫಸ್ಟ್ ನೀವು ಬರ್ರಿ.
ನೋಡು ಬಾಯ್ಸ್
ಟೀಚರ್ ಬಿಡ್ರಿ.
ಬರ್ರಿ. ಹಾ, ನಾವ್ ಅಂತ ಬಂದ್ಬಿಡ್ಬೇಕು ಮುಂದೆ. ಹಾ, ಸ್ವಲ್ಪ ಡಿಸ್ಟೆನ್ಸ್ ಇಟ್ಕೊಳ್ರಿ.
ನೋಡಿ, ಎಲ್ಲ ಕಡೆ ಹೆಣ್ಮಕ್ಳು ಫಸ್ಟು ಅಂತಾರೆ, ಇಲ್ಲಿ ಗಂಡು ಮಕ್ಳಿಗೆ ಫಸ್ಟ್ ಕೊಟ್ಟಿದ್ದಾರೆ.
ಹಾ, ಸರ್,
ತರ್ಸ ನಿಮ್ದು ಸ್ಪೂನು ದೊಡ್ಡದಿದೆಯಾ ಸಣ್ಣದಿದೆಯಾ?
ಅವರು ಐವತ್ತು ಲಾಸ್ಟ್
ಟೈಮ್ ಟೈಮ್ ಯಾಕೆ ಇಡ್ತೀರಾ?
ನೀನು ಅಷ್ಟೇ, ಎಲ್ಲರದು ಅಷ್ಟೇ. ನೀನು ತರ್ಸ, ಸ್ಪೂನ್ ಕೊಡ್ಲಿಲ್ವಾ? ನೀ ಬಾಯಲ್ಲಿ ಇಟ್ಕೊಂಡು ಹೋಗು ಲಿಂಬುನ.
ಟೈಮಿಂಗ್ ಇಡೋ, ಟೈಮಿಂಗ್ ಇಟ್ಕೊಳ್ಳಿ.
ಮಕ್ಕಳಿಗೆ ಫನ್ಗೆ
ಸ್ಪೂನ್ ಇಲ್ಲದೆ ಆದವರು ಬಾಯಲ್ಲಿ ಇಟ್ಕೊಂಡು ಹೋಗಿ ಲಿಂಬುನ.
ವಿಸಿಲ್ ಕೊಡ್ರಿ, ವಿಸಿಲ್ ಸ್ಪೂನ್.
Lemon spoon.
ಉಳಿದವರೆಲ್ಲ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವ್ರನ್ನ ಪ್ರೋತ್ಸಾಹಿಸಿ.
ಅವ್ರಿಗೆ ಪ್ರೋತ್ಸಾಹಿಸ್ಬೇಕು.
ಕೈ ಹಿಂದ್ಗಡೆ.
ಹಾ, ಏನ್ರಿ? ಹಾ, ಸರಿ.
ಏ ತಡೀರ ಒಂದ್ ಸ್ವಲ್ಪ, ಇದು ಪ್ರಾಕ್ಟೀಸ್, ಒಂದ್ ರೌಂಡ್ ಪ್ರಾಕ್ಟೀಸ್ ಇವಾಗ.
ಟ್ರಯಲ್ ಟ್ರಯಲ್
ಒಂದ್ ರೌಂಡ್ ರಿಹರ್ಸಲ್ ಮಾಡಿ.
ನೀವು ಫಾಸ್ಟ್ ಹೋಗು ಭರಾಟೆಯಲ್ಲಿ ನಿಮ್ಮೇನ್ ಕೆಡೆಯಂಗಿಲ್ಲ.
ಲಿಂಬೆ ಹಣ್ಣು ಬಿದ್ರೆ ಔಟಾ?
ಹೌದಾ? ಬೆದ್ರ ಅವಸರ ಬಿಡ್ಬೇಕು. ಹಾ.
ಈ ಲೈನಿಗೆ ಬಂದು ಮತ್ತೆ ರಿಟರ್ನ್ ಹೋಗ್ಬೇಕು ಬಿತ್ತು ಇಬ್ಬರದು.
ಆ
ಕ್ರಾಸ್ ಆದ್ಮೇಲೆ ಬಿಡಿ. ಸರಿ, ಹುಡುಗಿಯರು ಬರ್ರಿ.
ನೆಕ್ಸ್ಟ್ ರೌಂಡ್. ಇವಾಗ ಹುಡುಗಿಯರು ಹೋಗ್ತಿದ್ದಾರೆ ಸೆಕೆಂಡ್ ರೌಂಡ್.
Ready, one two three.
ಯಾರ್ದು ಬೀಳ್ಲಿಲ್ಲಲ್ಲ, ಎಂತ ಬ್ಯಾಲೆನ್ಸಿಂಗ್ ಇರ್ದು.
ಬ್ಯಾಲೆನ್ಸ್ ಪ್ರಾಕ್ಟೀಸ್ ಇದೆ.
ಹಾ, ಒಬ್ರದ್ದು ಬೀಳ್ಲಿಲ್ಲ ಕೆಳಗಡೆ. ನಿಧಾನ ನಿಧಾನಕ್ಕೆ ಬನ್ನಿ.
Turn. Yes, ಅವ್ರು
ರೌಂಡಲ್ಲಿ ವಿನ್ ಆದವರು ಸೇರಿ ಈಗ ಒಟ್ಟಿಗೆ ಫೈನಲ್ ಸ್ಟಾರ್ಟ್ ಮಾಡ್ತಿದ್ದಾರೆ
ನೀವಿಬ್ರು ಬಂದಿರಲ್ಲ, ಇಬ್ರು ಹಾ ಬರ್ರಿ. ಹಾ, ನೀವಿಬ್ರು ಬರ್ರಿ. One two three.
ನೋಡಿ ಫ್ರೆಂಡ್ಸ್. ಇದು ಫೈನಲ್ ರೌಂಡು. ಹಾಂ, ಎಲ್ಲ ಸ್ಪೀಡಲ್ಲಿ ಬರ್ತಿದ್ದಾರೆ. ಇವಾಗ ಸೂಜಿ ದಾರ ಹಾಕೋ ಗೇಮಿಂಗ್ ರೆಡಿ ಆಗ್ತಾ ಇದ್ದಾರೆ.
ಒಂದೇ ಸಾಕಲ್ವಾ? ತಗೊಂಡ್ರೆ
ಇರಿ ಇರಿ, ಎಲ್ಲರಿಗೂ ಅಲ್ಲ, ಇದು ಒಬ್ಬರು ಒಂದಿಷ್ಟು ಜನ, ಎಷ್ಟು ಆರು ಜನ, ಆರು ಸೂಜಿ ಇದೆ, ಆರು ಜನ ಆಡ್ಲಿ, ಆಮೇಲೆ ಮತ್ತೆ ಆಡುವಂತ್ರಿ.
ಸೂಜಿಗಾಗಿ ಹುಡುಕಾಟ. ಆಂಟಿ ದಾರ ಸಾಂಟಿ ಸೂಜಿ.
ದಾರ ತಗೋ, ತಗೊಳ್ಳೋ.
ಏ ನಿಂತ್ಕೊಳ್ರಿ, ಟ್ರೈ ಮಾಡಕತ್ರ ಅವ್ರು.
ಏ ಹೀಗೆ ಹಾಕೊಂಡು ನಿಂತ್ಕೊಬಿಟ್ಟಿರಾ ಸೂಜಿಗೆ ದಾರ? ಏ ದಾರ ಹಾಕಿ ನಿಂತ್ಕೊಬಿಟ್ಟಿರಾ ಈಗಲೇ ಸೂಜಿಗೆ?
ಟೈಮಿಂಗ್ ಟೈಮಿಂಗ್ ತಡಿ, ಎಷ್ಟು ಜನ
ಓಯ್ ಓಯ್ ತಡಿಯವ್ವ.
ಟ್ರಯಲ್ ಟ್ರಯಲ್ ಮಾಡ್ತಿದ್ದಾರೆ, ಹೊಕ್ಕತ್ತ ಇಲ್ಲ ಸೂಜಿಗೆ.
ಏ ನೋ ಟ್ರಯಲ್, ನೋ ಟ್ರಯಲ್. ಸ್ಟಾರ್ ಬೇಕು ನೀವು ಯಾರು ಫಸ್ಟ್ ಆಗ್ತಾರಂತ ಗೊತ್ತಾಯ್ತಾ?
ಈಗ ಗೊತ್ತಾಗತ್ತೆ. ಈಗ ಹಾಕಿದವರು ಮುಂದೆ ಹಿಡೀರಿ ಕೈಯು.
ಈ ಕಡೆ ಚೇರ್ ಹಾಕೊಡೋದ
ಮೂವತ್ತು ಸೆಕೆಂಡ್ ಟೈಮ್ ಇರುತ್ತೆ.
ಸೂಜಿ ದಾರ ಹಾಕೋದು.
ಮೂವತ್ತೇ ಸೆಕೆಂಡ್, ಮೂವತ್ತು ಸೆಕೆಂಡ್ ಅಲ್ಲಿ ಫಸ್ಟ್ ಯಾರು ಆಗ್ತೀರೋ ಅವರು ವಿನ್ನರ್ ಆಗ್ತೀರಿ. ಹಾ, ರೆಡಿ,
ಇವಾಗ ಟೀಚರ್ ಬಂದರು, ಶಾರದಾ ಗೋಖಲೆ ಟೀಚರ್.
ಈಗ ಫಸ್ಟಿಗೆನ ಹಿಡಿಯಂಗಿಲ್ಲ, ಒಂಚೂರು ಕೈ ಬಿಟ್ಟು ಸಡನ್ ಆಗಿ
ಅಲ್ಲ, ಈಗ ಹಾಕಿ ಅಲ್ಲೋಡು.
ಬನ್ನಿ ಟೀಚರ್.
ತೆಗಿಬೇಕು.
one two three start.
ಆಯ್ತು ಆಯ್ತು
ಹಾ
First second, third
ಆಯ್ತು
ಅಕ್ಕ ತಮ್ಮ ತಮ್ಮ ಅಕ್ಕ
ಆಯ್ತು, ಮುಗೀತು ಮೂರು ಸರಿ.
ಇವ್ರು ಮೂರು ಜನ. ನೆಕ್ಸ್ಟ್ ಯಾರಿದ್ರು ಬನ್ನಿ.
ಇದಕ್ಕೆ ಎರಡೇ ಸೆಕೆಂಡ್ ಸಾಕಿತ್ತೇನು? ಎರಡೇ ಸೆಕೆಂಡ್ ಸಾಕಿತ್ತೇನು?
ನೆಕ್ಸ್ಟ್ ಯಾರಿದ್ರು ಅವರು ಯಾರು ಕಣ್ ಶಾರ್ಪ್ ಇದಾವ ಅವ್ರು ಬೇಗ ಆಗ್ತೀರಿ ಅಂತ ಅಷ್ಟೇ. Two three start.
ಕಂದ
ಕೈಯಲ್ಲ
ಸರ
ಆಯ್ತಾ? ತೋರ್ಸು, ಎಲ್ಲ ತೋರ್ಸ್ಬೇಕು ದಾರ.
ತೋರ್ಸು ಮೇಲೆತ್ತು. ಹಾ,
ಹಾ, ಎಸ್, ಫಸ್ಟ್
ಬೈ ಕಡೆ
ಸೂಜಿ ದಾರ ಹಾಕಕ್ಕೆ ಎಷ್ಟು ಕಾನ್ಸಂಟ್ರೇಷನ್ ಮಾಡಿ ಹಾಕ್ತಿದ್ದಾರೆ.
ಆಯ್ತಾ?
ಪೂರ್ವ
ಹಾ,
ಅಬ್ಬರು
ಸೆಕೆಂಡು.
ಎಂಟು ಸೆಕೆಂಡ್, ಐದು ಸೆಕೆಂಡು, ನಾಲ್ಕು ಸೆಕೆಂಡು, ಮೂರು ಸೆಕೆಂಡು.
ಅವ್ರ ಸೂಜಿನೇ ಬಿದ್ದೋಯ್ತು.
Game over.
ಹಾ, ಇವಾಗ ನಿಜವಾಗ್ಲೂ first second
Yes, ready, one two three start.
final match.
ಒಂದು
First, second, ದಾರ ಹೇಳಿ ತೋರಿಸ್ಬೇಕು.
ಸ್ವರ ಮೂರು.
ಹಾ, ಅವಳು ಥರ್ಡ್. ಸ್ವರ.
ಇವಾಗ ಒಂಟಿ ಕಾಲು ಓಟ.
One two three.
Three start. ಹಾ ಹಾ
First, second, ಥರ್ಡ್. ಹಾ, ready, one two three.
ಆ
ಏ ಅರ್ಧಕ್ಕೆ ಹೋದ.
ಯಾ ಅವನು ಯಾರ ಅರ್ಧಕ್ಕೆ ಹೋದಪ್ಪ.
Two
ಒಂದು ಎರಡು ಮೂರು.
ಒಬ್ರಿಗೊಬ್ರು ತಾಸ್ಕೋಬೇಡಿ.
ಹಾಂ
ಈಗ ಫೈನಲ್ ರೌಂಡ್ ನಡೀತಾ ಇದೆ.
ಹಾಂ
ready, one two.
ಆಹಾ ಆ
Fail fail.
ಹಾಂ
ಈಗ ಫೈನಲ್ ರೌಂಡ್ ಮಿಸ್ ಆಗಿ ಇನ್ನೊಂದು ಇನ್ನೊಂದು ಸಲ ನಡೀತಾ ಇದೆ ಫೈನಲ್ ರೌಂಡ್.
ದೊಡ್ಡ ಸ್ಟೆಪ್ ಹಾಕ್ತೀರಿ, ಅವ್ರು ಬೇಗ ಬರ್ತೀರ ಅಷ್ಟೇ.
ನಾ ಫಸ್ಟ್ ಇಟ್ಕೋತೀನಿ, ನೀ ಸೆಕೆಂಡ್, ನೀ third.
ಇದು ಗೊತ್ತೇ ಆಗಲ್ಲ ಅವರು ಬರೋ.
Ready, one two
First
Second.
ಹ್ಮ್
first
one two.
ಆ ಇದು ಹಿಂದಿನ ನೋಡತ್ತೆ ಯಾರಂತ.
ಹಾ, ಓಕೆ, ನೀವು ಫಸ್ಟ್, ನೀವೇ ಸೆಕೆಂಡ್. ಸರಿ,
ಹೆಂಗೆ ಗೇಮ್ ಹೆಸರು ಬಂದ್ಬಿಟ್ಟು ಲಗೋರಿ.
ಇಲ್ಲಿದ್ದ ಇಲ್ಲಿದ್ದ ಮೂರು ಚಾನ್ಸ್ ಯಾರ ಕೈಯಲ್ಲಿ
ಲಗ ಲಗ ಲಗೋರಿ ಲಗೋರಿ.
ಅಂಕಿತ ಹೊಡಿಯ.
ನೋಡೋಣ, ಈಗ ಈಗ ಟಚ್ ಆಗ್ಲೇಬೇಕು ನೋಡು. ಹಾ
ಇನ್ನೊಂದು ಚಾನ್ಸ್ ಉಂಟಾ?
ದೊಡ್ಡವರೆಲ್ಲ ಅಡ್ವಾಂಟೇಜ್ ಆಗಿದೆ.
ಹಾ ಈ ಸ್ವಲ್ಪ ಹಿಂದ್ಗಡೆ ಇಡ್ಬೇಕೇನಲ್ಲ ಇನ್ನು.
ಇಲ್ಲೇ ಸರ್ಸ್ಬೋದು. ಈ ಫಸ್ಟ್ ಫಸ್ಟ್ ರೌಂಡ್ ಅಲ್ಲಿ
ಇವಾಗ ಹುಡುಗರು ಬರ್ತಿದ್ದಾರೆ. ಆ
ಇಲ್ಲಿ
ಹಾಂ ಕೊಡು.
ಹುಡುಗರಿಗೆ ಇನ್ನೊಂದ್ ಸ್ವಲ್ಪ ದೂರ ಇಟ್ಕೊಟ್ಟಿದ್ದಾರೆ. ಆಹಾ
ನಂಗೆ
ಇದು ಕೊಡಿ. ಏ
ನೋಡ್ದ, ಪದೇ ಪದೇ ನಂಗೆ ಹೊಡಿತೀಯ ನಾ ಎಂತ ಮಾಡ್ತಾ ಈಗ ಅಷ್ಟೊತ್ತು.
ಆ ಲಗೋರಿ ಆಡು ಅಲ್ಲ, ಲಗೋರಿ ಆಡು ಅಂದ್ರೆ ಕ್ರಿಕೆಟ್ ಆಡ್ತಿದ್ದಾನೆ ಅವನು.
ಸ್ವಲ್ಪ ಕಷ್ಟ.
ಹಾ ಈಗ ಲಗೋರಿ ಫೈನಲ್ ರೌಂಡು. ಎಷ್ಟು ಜನ? ಐ ಆರು ಜನ ಅಲ್ಲ, ಸಾರಿ ಐದು ಜನ ಇದ್ದಾರೆ. ಇದರಲ್ಲಿ ಯಾರು ಹೊಡಿತಾರೆ ಅವ್ರು ಫಸ್ಟ್ ಫಸ್ಟ್ ಹೊಡೆದವ್ರು.
ಸಂಕಲ್ಪ ಲಾಸ್ಟ್ ಅಂತ ಆಡೆ.
ಇಲ್ಲ,
ಇನ್ಯಾರು?
ಅವಳು ಅವಳಿದ್ದಾಳೆ,
ಎರಡೇ ಪ್ಲೇಸ್.
ತಗೊಳ ಹಿಡ್ಕೊ. ಥರ್ಡ್ ಪ್ಲೇಸಿಗೆ ಈಗ ನಡೀತಾ ಇರೋದು. ನೋಡೋಣ ಯಾರು ಹೊಡಿತಾರೆ ಅವರು ಥರ್ಡ್ ಪ್ಲೇಸು.
ಯಾರ ಕೈಯಲ್ಲಿ ಬಾಲ್ ಇರುತ್ತೆ ಅವ್ರು ಅಷ್ಟೇ, ಅರ್ಥ ಆಯ್ತಾ?
ಇವಾಗ ಪಾಸಿಂಗ್ the ball ಆಡ್ತಿದ್ದಾರೆ.
ತಗೊಳ್ರಿ ಅವ್ರು ಒಂಚೂರು ಪಟ್ಟ.
ಇದು ಪಾಸಿಂಗ್ the ball ಅಂತ.
ರೆಡಿ, ಸ್ಟಾರ್ಟ್.
ಯಾರ ಕೈಯಲ್ಲಿ ವಿಸಿಲ್ ಹಾಕಿದಾಗ ಬಾಲ್ ಇರುತ್ತೆ ಅವ್ರು ಔಟು. ಈಗ ಪಾಸ್ ಮಾಡ್ತಾ ಇದ್ದಾರೆ.
ಅಲ್ಲಿ ಯಾರು ಔಟ್ ಆಗ್ತಿರ್ತಾರೋ ಅವ್ರು ಹೊರಗೆ ತೆಗೀರಿ ಹಂಗೆ.
ಓಯ್, ಅವಳೊಬ್ಳು ಯಾರು ಮಾರ್ಯ?
ನೀವು ಪಾಸ್ ಮಾಡ್ತಾವ್ರಿ, ಆ ವಿಷಲ್ ಯಾರ ಕೈ ಇರುತ್ತೆ ಅವಾಗ.
ಔಟ್.
ಇದು ಹುಡುಗರು ಒಂದು ಹುಡುಗಿ. ಅಯ್ಯ, ಫಸ್ಟ್ ಈಗ ಫಸ್ಟ್ ಸೆಕೆಂಡ್ ಸ್ಟಾರ್ಟ್ ಮಾಡ್ರ. ಹಾ, ಏ ಕೈ ಕೊಟ್ಟು ಕೈ ತಗೋಬೇಕು,
ಕೈ ಬಿಡಬೇಕು, ಬಿಡಿ ಇರ್ಬೇಕು ಇಬ್ರದ್ದು.
ತಗೋಬೇಕಾ? ಕೈ ಕೊಟ್ಟು ಕೈ ತಗೋಬೇಕು.
ಕೈ ಕೊಟ್ಟು ಕೈ ತಗೋಬೇಕು.
ಅವನು ಅದೇ ಕೈ ಟಚ್ ಮಾಡ್ತಿದ್ದಾನೆ.
ಹಾ ಯಾ ಹಾ ಅವನ್ ಫಸ್ಟ್, ಇವನ್ ಫಸ್ಟ್, ವೈಟ್ ಶರ್ಟು. ಇವನು ಎಂತ ಹೆಸರು ಮರ್ತೋಯ್ತು ನಂಗೆ.
ಧ್ರುವ.
ಧ್ರುವ ಸೆಕೆಂಡ್.
ಅಲ್ಲಿ ಹೆಸರು ಅದೇ ಆರ್ಡರ್ ವೈಸ್ ಅಲ್ಲಿ ನಿಮ್ ನಿಮ್ ಬಾಲ್ ಅಲ್ಲಿ ಹಾಕ್ಬೇಕು. ಮೂವತ್ತು ಸೆಕೆಂಡ್ ಅಲ್ಲಿ ಯಾರು ಹೆಚ್ಚು ನೀರು ಹಾಕ್ತೀರೋ ಅವ್ರು ವಿನ್ನರ್ ಆಗ್ತಾರೆ. ಅರ್ಥ ಆಯ್ತಾ?
ತಗೊಂಡೋಗಿ ಬಕೆಟಲ್ಲಿ ನೀರಿದೆ, ಅದನ್ನು ತಗೊಂಡೋಗಿ ಈ ಸೈಡು ಬೌಲಿಗೆ ಹಾಕಬೇಕು. ಇದರಲ್ಲಿ ಯಾರು ಜಾಸ್ತಿ ನೀರಿರತ್ತೆ ಅವ್ರು ವಿನ್ನು ಅಂತ ಹೇಳಿ.
ರೆಡಿ ಸ್ಟಾರ್ಟ್.
ಹಾಂ ಹಾಂ
ನಾನು ಯಾರು ದೊಡ್ಡ ಕೈ
ದೊಡ್ಡ ಕೈ.
ಇವೆಲ್ಲ ಅಂತ ನೀರೇ ಇಲ್ಲ.
ಅಲ್ಲ,
ಹಾಂ
ಆಮೇಲೆ ಇದು ಇದೆ, ಅದು ಅದು ಇವೆರಡು ಇದೆ ನೋಡಿ.
ಇದು ಸ್ವಲ್ಪ ಇದೆ.
ಈಗ ನೋಡಿ, ಇವೆರಡರಲ್ಲಿ ನೋಡಿ ಯಾವ್ದು ಜಾಸ್ತಿ ಇದೆ.
ಹಾಂ, ಇದು ಎರಡು. ಮೂರು ಜನ ಬರ್ಬೇಕಲ್ಲ, ಮೂರು ಜನ ಬೇಕಾ?
ಇದು ಜಾಸ್ತಿ ಇದೆ, ಅದು
ಸೇ ಹೋಗೋ, ಲಾಸ್ಟ್ ವೇಸ್ಟ್ ಮಾಡಬೇಡ. ಇವಾಗ ಇಲ್ಲಿ ಯಾರ್ದು? ಓ, ಇವಳು ಬೌಲೆ ತುಂಬಿದೆ.
ಹಿಂಗೆ. ಹಾಂ, ನಿರೀಕ್ಷೆ ಇದು ಕೊಡಿ.
ಇಲ್ಲೊಂದು ಫುಲ್ ಆಗಿದೆ,
ನಿರೀಕ್ಷಂದು ಅದು ಸೇಮ್ ಇದೆ ಅನ್ಸುತ್ತೆ.
ಇಲ್ಲೊಂದು ಫುಲ್ ಆಗಿದೆ ನೋಡಿ. ಇದು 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 ಫುಲ್ ಆಗಿದೆ, ಇದು ಫುಲ್
ತಡ್ರಿ, ಸರಿ ನೋಡಿ, ಸರಿ.
ಇದು ಫಸ್ಟು, ಇದು ಸೆಕೆಂಡ್,
ನಂದು.
ಹಾಂ, ಸ್ಕಂದ ಫಸ್ಟು, Nireeksha second.
ಇದು second Nireeksha. Final round.
ಕಂದ ನಿಧಾನ ಹೋಗು, ಕೈ ತುಂಬ ತಗೋ ಕಂದ. ಅನ್ವಯ ಕೈ ತುಂಬ ತಗೋ. ಕಂದ ನಿಧಾನ, ಇಲ್ಲಿಂದ ಹೋಗ್ತಾ ನಿಧಾನ ಹೋಗು, ಅಲ್ಲಿ ಓಟಕ್ಕೆ ಫಾಸ್ಟ್ ನೋಡು.
ನೀ ಯಾರ್ದಕ್ಕೆ ಹಾಕಿದ್ಯಾ?
ಇದಕ್ಕೆ ಹಾಕಿಲ್ವಾ ಯಾರು? ಹಾಕಿಲ್ಲ ಇದಕ್ಕೆ.
ಹಾಕಿದಾನೆ ಇವನ್, ತಂದ ತಂದ ಈಗ ಅವನ್ ಬರಲ್ಲ ಅಂತ ನಾನು ಡಿಸೈಡ್ ಆಗ್ಬಿಟ್ನೇನಪ್ಪ. ಅವನು ಅಲ್ಲಿ ಯಾರು ಇಲ್ಲ ಅಂತ ಅಲ್ಲಿಗೆ ತಂದು ಹಾಕಿದ.
ಅಯ್ಯೋ,
ಇದು ಫೈನಲ್ ರೌಂಡ್ ಅಲ್ಲಿ ಯಾರ್ಯಾರ್ದಿದೇನೋ.
ಇಲ್ಲಿ ಇದು ಯಾರ್ದಿದು?
ಇದು ಯಾರ್ದೋ ತುಂಬಿದೆಯಪ್ಪ ಇದೊಂದು.
ಇದು ಸ್ಕಂದಂದು, ಅದು ಅನ್ವಯ ಅನ್ವಯ ಅಂತ.
ಅದು ಅದು ಫಸ್ಟ್, ಅದು ಯಾರದು?
ಇದು ಫುಲ್ಲು. ಹಾಂ, ನಿರೀಕ್ಷಾ. ಹಾಂ,
ನಿರೀಕ್ಷಾ ಫಸ್ಟು, ಇದು ಇದು ಸೆಕೆಂಡ್.
ಇದು
ಇದು ಇದು ಮೆಮೊರಿ ಟೆಸ್ಟ್. ಒಳಗಡೆ ಹೋ ಏನೇನೋ ಅಂದ್ರೆ ಐಟಮ್ಗಳಿದೆ, ಅದನ್ನ ನೋಡ್ಕೊ ಬಂದು ಈ ಪೇಪರಲ್ಲಿ ಬರಿಬೇಕು. ಅವ್ರಿಗೆ ಯಾರು ಜಾಸ್ತಿ ಬರೀತಾರೆ ಅವ್ರು ವಿನ್.
ಇಲ್ಲ ಇಲ್ಲ, ಅವ್ರನ್ನ ಬಿಡಂಗಿಲ್ಲ.
ಕೇಳ್ಕೊಳ್ಳಿ.
ಹುಳನೂ ಬರಿಬೇಡಿ.
ಇಲ್ಲಿ ಎಲ್ಲ ಐಟಮ್ ಇಟ್ಟಿದಾರಲ್ಲ, ಇದನ್ನ ನೋಡ್ಕೊಂಡು ಹೋಗಿ ಆ ಕಡೆ ಬರ್ಕೋಬೇಕು ಏನೇನಿದೆ ಅಂತ ಹೇಳಿ.
ಏನ್ ವಸ್ತು ಇದೆ ಅಂತ ನೋಡ್ಕೊಳ್ಳಿ ಇನ್ನೊಂದ್ಸರಿ.
ನೀವೇ ಇಂಡಿವಿಜುವಲ್.
ಫೋಟೋ, ಗಣಪತಿ ಫೋಟೋ,
ಗೊತ್ತಿಲ್ಲದೆ ಇದ್ದ ವಸ್ತು ಕೇಳಿ ಏನು ಅಂತ ಅದು.
ಪೆನ್ಸಿಲ್.
ಭರಣಿ.
ಭರಣಿ
ಎಲ್ಲ ಬರೀತಿದ್ದಾರೆ, ಒಳಗಡೆ ನೋಡ್ಕೊ ಬಂದಿದ್ದನ್ನ ಇಲ್ಲಿ ಬರೀತಿದ್ದಾರೆ. ಇವಾಗೆಲ್ಲ ಮಕ್ಕಳು ಸೇರಿ ದೀಪ ಹಚ್ತಾ ಇದ್ದಾರೆ. ಇವಾಗ ಆರೂವರೆ ಏಳು ಗಂಟೆ ಆಯ್ತಾ, ಹಾಗೆ ದೀಪ ಹಚ್ಚಿದ್ದಾರೆ. ತೋರ್ಸ್ರ ಇಲ್ಲಿ ದೀಪ ಹೆಂಗ್ ಹಚ್ತಿದ್ದೀರಾ?
ಈ ದೀಪ ಹಾಕೊಂಡೊಂದು
ನಿಧಾನ ನಿಧಾನ ಹಚ್ಚು. ಹ್ಮ್ ಹಂಗೆ ಇಟ್ಕೊಂಡು ಹೋಗು, ಆ ಕಟ್ಟೆ ಮೇಲೆ ಇಡಿ. ನೋಡಿ ಮಕ್ಕಳು ದೀಪ ಹಚ್ತಾ ಇದ್ದಾರೆ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಹಚ್ಚಿದ್ರೇನೆ? ಎಲ್ಲ ಮಕ್ಕಳು ಸೇರಿ ಇವಾಗ ದೀಪ ಹಚ್ತಾ ಇದ್ದಾರೆ. ಮಳೆ ಬೇರೆ ಬಂದು ಹೋಯ್ತು ಇವಾಗ, ಆದ್ರೂ ಕೂಡ ದೀಪ ಹಚ್ಚಿದ್ದಾರೆ. ಅಲ್ಲಿ ಹೂವಿಂದು ಬಳ್ಳಿ ತರ ಹಾಕಿದಾರಲ್ಲ, ಅದನ್ನೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗೆಲ್ಲ ಗೇಮ್ ಮುಗೀತು, ದೀಪ ಹಚ್ಚಾಯ್ತು. ಈಗ ಬಹುಮಾನ ವಿತರಣೆ ಮಾಡಿ ಕಾರ್ಯಕ್ರಮನ ಮುಗಿಸೋದು. ಬೇಡ ಹಚ್ಚಿ.
ಪಟ ಪಟ ಪಟಾಕಿ, ನಗುವಿನ ಚಟಾಕಿ,
ಮಕ್ಕಳು ಇಲ್ಲೆಲ್ಲ ಬೆಳ್ಳುಳ್ಳಿ ಪಟಾಕಿ ಹೊಡಿತಿದ್ದಾರೆ ನೋಡಿ.
ಎಲ್ಲೆಲ್ಲೂ.
ಕಾರ್ತಿಕ ದೀಪ ಎಲ್ಲ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ನೋಡಿ. ನೋಡಿ ಎಲ್ಲ ಮಕ್ಕಳದ್ದು ಖುಷಿ ನೋಡಿ. ದೀಪಾವಳಿ ನೋಡಿ ಎಷ್ಟು ಚಂದ ಇದೆ. ಈಗ
ಪುಟಾಣಿಗಳಿಗೆ
ಕೊನೆಯ ಹಂತ ಬಹುಮಾನ ವಿತರಣೆ ಕಾರ್ಯಕ್ರಮ ಇವಾಗ ಮಾಡ್ತಾ ಇದ್ದಾರೆ.
ಹಾ ಹಾ ನಿರೂಪಣೆ ಪುಟಾಣಿಗಳಿಗೆ.
ಪುಟಾಣಿಗಳೆಲ್ಲ ಮುಂದೆ ಬನ್ನಿ. ಪ್ರಣೀಕಾ,
ಏ ಪುಟಾಣಿ
ಪ್ರಣೀಕಾ, ಪ್ರಣೀಕಾ, ಹಾ
ಸೃಷ್ಟಿ,
ಅಲ್ಲಿ ಇಸ್ಕೊ.
ಕೊಡಿ ಕೊಡಿ ಸರ್.
ಏ ಕೊಡಿ ಸರ್.
ಹಾ
ಹೈಯೆಸ್ಟ್ ಬಂದವಳು ನಿರೀಕ್ಷಾ ಫಸ್ಟ್,
ಕೊಡ್ರಿ.
ಸ್ಕಂದ ಥರ್ಡ್.
ಈಗ
ಈಗ ಎಲ್ಲ ಮಕ್ಕಳಿಗೂ ಕೂಡ ಸಮಾಧಾನಕರವಾಗಿ ಒಂದು ಸಣ್ಣ ಉಡುಗೊರೆಯನ್ನು ತಂದಿದ್ದಾರೆ.
ಒಬ್ಬೊಬ್ರು ಇಸ್ಕೊಂಡು. ಹಾ, ಓಕೆ, ಕ್ಲಾಪ್ಸ್ ಮಕ್ಕಳೇ.
ಸ್ವಲ್ಪ ಮಕ್ಕಳಿಗೆ.
ಹಾಂ, ಮಕ್ಕಳಿಗೆಲ್ಲ ನೋಡಿ ಸ್ನ್ಯಾಕ್ಸ್ ವ್ಯವಸ್ಥೆ ಮಾಡಿದರು. ಇಲ್ಲಿ ಕಾರ್ಯಕ್ರಮ ಎಲ್ಲ ಮುಗಿದ ನಂತರ ಮಕ್ಕಳು ಸ್ವೀಟು ಖಾರ ಎಲ್ಲ ತಿಂದು ಇವಾಗ ಮನೆಗೆ ಹೋಗೋ ಟೈಮ್.
ನೀನು ಹಿಡ್ಕೊಂಡ್ಯಾ ನೀನು ಒಂದು ಕೈಲಿ ಹೆಂಗೆ ಹಿಡ್ಕೊಂಡ್ಯಾ?